Hi hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದನೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡೆ, ಬೇಗನೆ ಎದ್ದಿದ್ದೆ. ಬಟ್ ವೀಡಿಯೋನ ಸ್ವಲ್ಪ ಬೆಳಗ್ಗೆ ಆಗಿತ್ತು, ಆವಾಗ ನಾನು ವೀಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇವತ್ತು ಟಿಫನ್ಗೆ ಬಂದು ಇಡ್ಲಿ ಮತ್ತು ಸಾಂಬಾರು ಮಾಡ್ತಾಯಿದ್ದಿದ್ದು. ಸಾಂಬಾರೆಲ್ಲ ಮುಗಿದ ಮೇಲೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ವೀಡಿಯೋ ಮಾಡೋದಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಏನು ಅರಿಬರಿಯಲ್ಲಿ ಆಗಿಬಿಡುತ್ತೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಎಲ್ಲಿಗೆ ಏನು ಎತ್ತ ಅಂತೇಳಿ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ಈ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಹಾಗೆಯೇ ನನ್ನ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆನೇ ಮಾರ್ನಿಂಗೇ ಎದ್ದೆ ಎದ್ಮೇಲೆ ಸಾಂಬಾರೆಲ್ಲ ಮಾಡಿಕೊಂಡು, ಮನೆಯವ್ರು ಯಾರೂ ಎದ್ದಿರಲಿಲ್ಲಲ್ಲ, ಹಾಗಾಗಿ ನಾನು ವೀಡಿಯೋನೂ ಸ್ಟಾರ್ಟ್ ಮಾಡಿರಲಿಲ್ಲ. ನಾನು ಪಾಡಿಗೆ ನಾನು ಕೆಲಸ ಮಾಡಿಕೊಂಡು ಅದ್ರ ಮೇಲೇ ಗಮನ ಹೋಗಿತ್ತು. ಯಾಕಂದರೆ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅನ್ನೋದು ಕೂಡ ಮನಸ್ಸಲ್ಲಿ ಇರಲಿಲ್ಲ. ಬಟ್ ಆಮೇಲೆ ಯಾಕೋ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಂಗಾಗಿ ನಾನು ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಬಾಗಿಲಿಗೆ ನೀರು ಹಾಕಿ ಎಲ್ಲ ಹಾಕಿ ಒಳಗಡೆ ಬಂದೆ. ಇವಾಗ ಎ ಬಿ ಸಿ ಐಸ್ ಕ್ಯೂಬನ್ನ ಹಾಕ್ಕೊಂಡು ಕುಡಿಯೋಣ ಅಂತ ಸ್ವಲ್ಪ ಬಿಸಿ ನೀರನ್ನು ಕಾಯಿಸಿದ್ದೆ. ಅದಕ್ಕೇ ಕ್ಯೂಬ್ ಹಾಕಿಟ್ಟು ಅದನ್ನು ಕುಡಿದು ಬರೋ ಅಷ್ಟೊತ್ತಿಗೆ ಒನ್ ಟ್ರಿಪ್ ಇಡ್ಲಿ ನನಗೆ ಬೆಂದರೆ ಬಾಕ್ಸಿಗೆ ಹಾಕೋಕ್ಕೆ ಸಿಗುತ್ತೆ. ಮತ್ತು ಇನ್ನೊಂದು ಟ್ರಿಪ್ಗೆ ಮಕ್ಕಳು ರೆಡಿ ಆಗೋಷ್ಟೊತ್ತಿಗೆ ಇನ್ನೊಂದು ಟ್ರಿಪ್ ಬೇಯುತ್ತೆ. ಆಮೇಲೆ ಮಕ್ಕಳಿಗೆ ಹಾಕ್ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿನ ಬೇಯೋದಕ್ಕೆ ಇಟ್ಬಿಟ್ಟು ಆಮೇಲೆ ನಾನು ಅದನ್ನು ಕುಡಿಯೋಕೆ ಹೋಗೋಣ ಅಂತ. ಅಷ್ಟೊತ್ತಿಗೆ ತುಂಬ ಬಿಸಿ ಇರೋದು ಹೊಗೆ ಬರ್ತಾಯಿದೆ, ಕಾಣಿಸ್ತಾ ಇದೆಯಲ್ವ, ಸ್ವಲ್ಪ ತಣ್ಣಗಾಗಿರುತ್ತೆ, ಅಷ್ಟೊತ್ತಿಗೆ ಕುಡಿಯೋದಕ್ಕೂ ಸರಿ ಹೋಗುತ್ತೆ ಅಂತ ಹೇಳಿ ಬೇಗ ಬೇಗ ಇಡ್ಲಿ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. ನಾನು ಏನು ಮಾಡ್ತೀನಿ ಅಂದರೆ, ಒಂದು ವಾರದಲ್ಲಿ ಒಂದು ಸಲ ದೋಸೆ ಒಂದು ಸಲ ಇಡ್ಲಿ ಮಾಡೋಷ್ಟು ನಾನು ಒಂದೇ ಸಲ ರುಬ್ಕೊಂಡ್ಬಿಡ್ತೀನಿ. ತುಂಬ ಅಪರೂಪ ಬರೀ ಇಡ್ಲಿಗಷ್ಟೇ ನೆನೆಸಿಟ್ಟು ಇಡ್ಲಿಗೆ ರುಬ್ಬೋದು, ಅಥವಾ ದೋಸೆ ಮಾತ್ರ ನೆನೆಸಿಟ್ಟು ದೋಸೆಗೆ ರುಬ್ಬೋದು. ನೀವು ಯಾವ ಥರ ಮಾಡ್ತೀರಿ ಅಂತ ಹೇಳಿ ತಿಳಿಸಿ. ಯಾಕಂದರೆ ನಾವು ನಮ್ಮ ಮನೇಲಿ ತುಂಬ ಜಾಸ್ತಿ ದೋಸೆ ಇಡ್ಲಿ ಏನು ಮಾಡಲ್ಲ. ಹಾಗಾಗಿ ಮಾಡಿದ್ರೆ ಒಂದು ವೀಕಲ್ಲಿ ನಾನು ಒಂದು ಸಲ ಇಡ್ಲಿ ಮಾಡಬೇಕು, ಒಂದು ಸಲ ದೋಸೆ ಮಾಡಬೇಕು, ಈ ಥರನೇ ನಾನು ರುಬ್ಕೊಂಡ್ಬಿಡ್ತೀನಿ. ಹಾಗೇ ಇವತ್ತು ದೋಸೆಗೆ ನಾಳೆ ನಾಡಿದ್ದು ಯಾವತ್ತಾದ್ರೂ ದೋಸೆ ಮಾಡ್ಕೊಳ್ಳೋಕ್ಕೆ ಫಸ್ಟು ಉಪ್ಪು ಸೋಡಾ ಏನು ಹಾಕ್ದಲೇ ನಾನು ಹಿಟ್ಟನ್ನು ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟು ನಾನು ಯೂಸ್ ಮಾಡ್ಕೊಳ್ಳೋದಕ್ಕೆ ಉಪ್ಪು ಸೋಡಾ ಏನಾದರೂ ಹಾಕೋದಿದ್ದರೆ ಹಾಕೋತೀನಿ. ಸೋಡಾ ನಾನು ತೀರಾ ಕಡಿಮೆ ಸೋಡಾ ಯೂಸ್ ಮಾಡಲ್ಲ, ಉಪ್ಪು ಒಂದೇ ಹಾಕ್ಕೊಳ್ಳೋದು ದೋಸೆಗಾಗಲಿ ಇಡ್ಲಿಗಾಗಲಿ. ಇವಾಗ ಉಪ್ಪನ್ನು ಹಾಕಿ ನಾನು ಮಿಕ್ಸ್ ಮಾಡಿಕೊಂಡು ಇಡ್ಲಿ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಆಲ್ರೆಡಿ ತೊಗೊಂಡೋದ್ರು ನೋಡಿದ್ವಿ ಕುಡಿಯೋದಕ್ಕೆ. ಬಟ್ ತೊಗೊಂಡೋದ್ರೂ ಅವ್ರು ಏನು ಮಾಡ್ತಾರೆ, ನಾನು ಹೋಗೋವರ್ಗು ತೊಗೊಂಡೋಗೋವರ್ಗು ಕುಡಿಯೋದಕ್ಕೆ ವೆಯ್ಟ್ ಮಾಡ್ತಾನೆ ಇರ್ತಾರೆ ಸುಮ್ಮನೆ ಕೂತ್ಕೊಂಡು. ಅದು ತಣ್ಣಗಾಗಿದ್ದರೂ ಸರಿ ಬಿಸಿ ಇದ್ರೂ ಸರಿ, ಅವ್ರು ನನಗಿಂತ ತುಂಬ ತಣ್ಣಗೆ ಕುಡಿಯೋದು. ಹಂಗಾಗಿ ಸುಮ್ಮನೆ ಇಟ್ಕೊಂಡು ಕಾಯ್ತಾ ಇರ್ತಾರೆ. ಯಾಕಂದರೆ ಮತ್ತವ್ರು ಏನಾದರೂ ಕುಡಿದು ಮುಗಿಸಿದ್ರು ಅಂದರೆ ಮತ್ತು ನಾನು ಕುಡಿಯೋ ಅಷ್ಟೊತ್ತಿಗೆ ಮತ್ತೆ ಬೇರೆ ಏನಾದರೂ ಅವ್ರು ಕುಡಿಬೇಕು, ನನ್ನ ಜೊತೆ ಕೂತ್ಕೊಂಡು ಮಾತಾಡಬೇಕು ಅನ್ನೋದು ನನ್ನ ರೂಲು. ಹಂಗಾಗ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಕುಡಿಯೋದಿಲ್ಲ. ಯಾವಾಗಲೇ ಆಗಲಿ ಬೇಗ ಹಾಕಿಟ್ರೆ ಅವ್ರಿಗೆ ಬೇಗ ಟೈಮ್ ಆಗಿದ್ರೂ ಸರಿ, ಬೇಗ ಬಾ, ನಂಗೆ ಟೈಮ್ ಆಯಿತು, ನೀನು ಬೇಗ ಬಾ ಅಂತೇಳಿ ಕರಿತಾನೆ ಇರ್ತಾರೆ. ಹಾಗೇನೆ ಕುಡಿಯೋ ಥರ ತೊಗೊಂಡೋಗ್ಬಿಟ್ಟು ಕುಡ್ದಿರಲಿಲ್ಲ, ಹಾಗೆ ಇಟ್ಕೊಂಡು ಕೂತಿದ್ರು. ಅಷ್ಟೊತ್ತಿಗೆ ನಾನು ಕೂಡ ತೊಗೊಂಡು ಹೋದೆ. ಆಮೇಲೆ ಇಬ್ಬರು ಕೂತ್ಕೊಂಡು, ನನಗೆ ಯಾಕಂದರೆ ನಾನು ಯಾಕೆ ಆ ಥರ ರೂಲ್ಸ್ ಥರ ಮಾಡಿಬಿಟ್ಟಿದ್ದೀನಿ ಅಂತಂದರೆ ನನಗೆ ಅದೇ ಟೈಮ್ ಸಿಗೋದು. ಕರೆದು ಕರೆದು ಇವಾಗ ನಾನು ಬರೋ ಅಷ್ಟೊತ್ತಿಗೆ ಕುಡಿತಾ ಇದ್ದಾರೆ ಬೇಗ ಬೇಗ ತಣ್ಣಗೆ ಮಾಡಿಕೊಂಡು. ಅವರಿಗೆ ಟೈಮ್ ಆಗಿಬಿಟ್ಟಿತ್ತು ಬರಲಾ ಅಂತ ಹೇಳೋ ಅಷ್ಟು, ಅದಕ್ಕಾಗಿ ಹಂಗೆ ಮಾಡ್ತಾರೆ. ಅದಕ್ಕೆ ಬೇಗ ಬೇಗನೆ ನಾನು ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಬಿಸಿ ಇರೋದು ಕುಡಿಯೋದಕ್ಕೆ ಕೂತ್ಕೊಂಡ್ರೆ ಆಮೇಲೆ ಅವ್ರಿಗೂ ಟೈಮ್ ಆಗುತ್ತೆ, ನಾನು ಹೇಳೋದಕ್ಕೂ ಆಗೋಲ್ಲ ಇರ್ರಿ ಅಂತೇಳಿ. ಯಾಕಂದರೆ ಅವ್ರಿಗೆ ಟೈಮಿಂಗ್ಸ್ ಇದೆ, ಏಯ್ಟ್ ತರ್ಟಿ ಕರೆಕ್ಟಾಗಿ ಅವರು ಗೋಡನಲ್ಲಿ ಇರಬೇಕು. ಹಾಗಾಗ್ಬಿಟ್ಟು ನಾನು ಇವಾಗ ಬೇಗ ಬೇಗ ಕುಡಿತಾ ಇದ್ದೀನಿ, ನೋಡ್ತಾ ಇದ್ದೀರಾ, ಬರ ಬರ ಕುಡ್ಕೊಂಡು ಖಾಲಿ ಮಾಡಿಕೊಂಡು ಇವಾಗ ಅವ್ರನ್ನ ಕಳಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕ ಕೆಲಸ ಏನಿದೆ ಅದು ಮಾಡ್ಕೊಳ್ಳೋಣ ಅಂಥೇಳಿ ಬಂದೆ. ಅವರು ಕೂಡ ಹೊರಟರು. ನೋಡ್ತಾ ಇದ್ದೀರಾ ಇವಾಗ ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು, ಸ್ಕೂಟಿಲೇ ಹೋಗ್ತಾಯಿದ್ರು. ಇವಾಗೆಲ್ಲನೂ ಇದನ್ನೇ ಜೀತೋನೇ ಮನೆ ಹತ್ರ ತೊಗೊಂಬರ್ತಾರೆ ತುಂಬ ಸಲ. ಯಾಕಂದರೆ ಎರಡೆರಡು ಗಾಡಿ ಇದಾಗುತ್ತಲ್ವ ಅಂಥೇಳಿ ಸ್ಕೂಟಿ ಮನೆ ಹತ್ರನೇ ಬಿಟ್ಟು ಹೋಗಿರ್ತಾರೆ. ಹಾಗೇ ಇವಾಗ ಜೀತೋ ತೊಗೊಂಡು ಹೊರಟರು. ಅವರನ್ನು ಕಳಿಸ್ಬಿಟ್ಟು ನಾನು ಕೂಡ ನೆಕ್ಸ್ಟ್ ಕೆಲಸ ಏನಿದೆ ಅದನ್ನು ಮಾಡ್ಕೊಳ್ಳೋಣ ಅಂಥೇಳಿ. ಮತ್ತು ಇನ್ನೊಂದು ಹೇಳಬೇಕಿತ್ತು, ಇಷ್ಟು ದಿನ ಯಾಕೆ ವೀಡಿಯೋ ಹಾಕಿರಲಿಲ್ಲ ಅಂತ. ಈ ಒಂದು ವೀಡಿಯೋ ಬಂದು ಹಳೆ ಮೊಬೈಲಲ್ಲಿ ಮಾಡಿರೋದು. ಈ ಒಂದು ಮೊಬೈಲ್, ಹಳೆ ಮೊಬೈಲ್ ಏನಿದೆಯಲ್ಲ ಅದರಲ್ಲಿ ವೀಡಿಯೋಸ್ ಮಾಡು ಮಾಡಿಕೊಂಡ್ರೆ ಮತ್ತು ನಾನು ಎಡಿಟಿಂಗ್ ಮಾಡೋಷ್ಟೊತ್ತಿಗೆ ಎಕ್ಸ್ಪೋರ್ಟ್ ಕೇಳುತ್ತಲ್ವ, ಎಕ್ಸ್ಪೋರ್ಟ್ ಮಾಡೋಷ್ಟೊತ್ತಿಗೆ ಸ್ಟೋರೇಜ್ ಫುಲ್ ಅಂತ ಬರ್ತಾಯಿತ್ತು. ನನಗೆ ಸ್ಟೋರೇಜ್ದೇ ಪ್ರಾಬ್ಲಮ್ ಆಗಿತ್ತು. ಬೇರೆ ವೀಡಿಯೋಸನ್ನು ಡಿಲೀಟ್ ಮಾಡೋಕ್ಕೂ ಅದಿರಲಿಲ್ಲ, ಯಾಕಂದರೆ ಎಡಿಟ್ ಮಾಡುವಂಥ ವೀಡಿಯೋಸೇ ಇದ್ದಿದ್ದು. ಹಂಗಾಗ್ಬಿಟ್ಟು ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಹಂಗಾಗ್ಬಿಟ್ಟು ನಾನು ಇಷ್ಟು ದಿನ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಮತ್ತು ನೆಕ್ಸ್ಟ್ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಸ್ಟೋರೇಜ್ ಫುಲ್ಲಾಗಿತ್ತು. ನನಗೆ ಅದರಲ್ಲಿ ಯಾವ್ದು ಡಿಲೀಟ್ ಮಾಡೋದು, ಯಾವ್ದು ಇಟ್ಕೊಳ್ಳೋದು ಈ ಥರ ಆಗಿಬಿಟ್ಟಿತ್ತು. ಆಮೇಲೆ ಇದು ಕ್ಯಾಮ್ರಾನೂ ಕೂಡ ನಂಗೆ ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದೆ ಅಲ್ವಾ, ಹಾಗಾಗಿ ಈಗ ರೀಸೆಂಟಾಗಿ ಒಂದು ಹೊಸ ಮೊಬೈಲ್ ತೊಗೊಂಡಿದ್ದೀವಿ. ಅದರಲ್ಲಿ ಇನ್ನೂ ವೀಡಿಯೋಸ್ ಮಾಡಿಲ್ಲ. ಅದರಲ್ಲಿ ವೀಡಿಯೋಸ್ ಮಾಡಿದ್ಮೇಲೆ ನಾನು ನೆಕ್ಸ್ಟು ವೀಡಿಯೋಸಲ್ಲಿ ಯಾವ ವೀಡಿಯೋ ನಾನು ಮಾಡ್ತೀನಲ್ವ ಅದು ಯಾವ ಥರ ಬಂದು, ಅಂದರೆ ಲಾಸ್ಟ್ ವೀಡಿಯೋ ಹಾಕಿದ್ದೀನಲ್ವ ಹಬ್ಬದ ವೀಡಿಯೋ, ಅದು ಹೊಸ ಮೊಬೈಲಲ್ಲೇ ಮಾಡಿರೋದು. ಅದರದ್ದು ಕ್ಲಾರಿಟಿ ಚೆನ್ನಾಗಿದೆಯಾ, ಇದರದ್ದು ಕ್ಲಾರಿಟಿ ಚೆನ್ನಾಗಿದೆಯಾ ಅಂತ ಹೇಳಿ ತಿಳಿಸಿ. ಯಾಕಂದರೆ ಇದರಲ್ಲಿ ನಂಗೆ ಸ್ವಲ್ಪ ವೈಟ್ ವೈಟ್ ಬ್ಲರ್ ಬ್ಲರ್ ಥರ ಆಗ್ತಾಯಿದೆಯೇನೋ ಅಂತ ಅನ್ನಿಸ್ತಾ ಇತ್ತು, ಕ್ಲಾರಿಟಿ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಆ ಮೊಬೈಲಲ್ಲಿ ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ. ಆದಷ್ಟು ನಾನು ವೀಡಿಯೋಸ್ನ ಅಟ್ಲೀಸ್ಟ್ ವಾರದಲ್ಲಿ ಮೂರು ದಿನನಾದ್ರೂ ವೀಡಿಯೋಸ್ ಹಾಕ್ಬೇಕಂತ ಯಾವಾಗಲೂ ಹೇಳ್ತೀನಿ, ಯಾವಾಗಲೂ ಅದನ್ನೇ ಮಾಡಬೇಕಂತ ಅನ್ಕೋತೀನಿ. ಬಟ್ ಕೆಲವೊಂದು ಟೈಮ್ ಆಗೋದಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂದರೆ ರೀಸನ್ ಇನ್ನೊಂದು ಬಂದು, ಈಗ ಸ್ವಲ್ಪ ಸ್ಟಿಚಿಂಗ್ದೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ನನಗೆ ಸ್ವಲ್ಪ ಹೆವಿ ಅಂತ ಅನ್ನಿಸ್ತಾ ಇದೆ ಕೆಲಸ. ಮಕ್ಕಳನ್ನು ನೋಡಬೇಕು, ಸ್ಟಿಚಿಂಗ್ದು, ಮನೆ ಕೆಲಸ ಎಲ್ಲದನ್ನು ನನಗೆ ಸ್ವಲ್ಪ ಮ್ಯಾನೇಜ್ ಮಾಡೋದು ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತಾಯಿದೆ.
ಆದ್ರೂ ಸ್ವಲ್ಪ ನಾನು ಟೈಮ್ ಮಾಡಿಕೊಂಡು ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇನ್ಮೇಲಾದ್ರೂ ವೀಡಿಯೋ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ರೀಸನ್, ನನ್ನ ಮೊಬೈಲ್ ತೊಗೊಳಕ್ಕೆ ರೀಸನ್ ಬಂದು ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವ, ಈ ಥರ ಆಗ್ತಾಯಿದೆ ಅಂತ. ಈಗ ಮೊಬೈಲ್ ತೊಗೊಂಡಿದ್ದೀನಿ, ಮತ್ತೇನೋ ನಾನು ವೀಡಿಯೋಸ್ ಹಾಕಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಕಂಟಿನ್ಯೂಯಸ್ ಆಗಿ ಆದಷ್ಟು ಡೈಲಿ ಹಾಕೋಕ್ಕಾಗಿಲ್ಲ ಆದರೆ ಡೈಲಿ ಹಾಕ್ತೀನಿ, ಆಗಿಲ್ಲ ಅಂದರೆ ಟೂ ಡೇಸ್ಗೆ ಒನ್ಸ್ ಆದ್ರೂ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಅದಕ್ಕಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಹಂಗೇ ನಾನು ರೆಡಿ ಆಗಿಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಎಲ್ಲೋ ಹೋಗ್ಬೇಕಿತ್ತು ಹೊರಗಡೆ ಅಂತನ್ನಲ್ಲ, ಎಲ್ಲಿಗೆ ಅಂದರೆ ಅಮ್ಮ ಮನೆಗೆ, ಸಾರಿ ಅಮ್ಮ ಮನೆಗಲ್ಲ, ಅಮ್ಮ ಮನೆಗೆ ಹತ್ರ ಆಗೋದು ಒಂದು ಟೌನು. ಅಲ್ಲಿ ನಾನು ಹೋಗಿ ಅಮ್ಮಂಗೂ ಬರೋಕ್ಕೆ ಹೇಳಿದ್ದೆ, ಅಮ್ಮನ್ನೂ ಮಾತಾಡಿಸ್ಕೊಂಡು ಹಂಗೇನೆ ನನಗೆ ತಲೆಗೆ ಹಚ್ಕೊಳ್ಳೋದಕ್ಕೆ ಕೊಬ್ಬರಿ ಎಣ್ಣೆ ಇರಲಿಲ್ಲ, ಪ್ಯೂರ್ ಕೊಬ್ಬರಿ ಎಣ್ಣೆ. ಅಲ್ಲಿ ಪ್ರೈಸ್ ಕೇಳ್ಕೊಂಬಂದಿದ್ವಿ, ತ್ರೀ ಏಯ್ಟಿ ಹೇಳಿದರು. ಇಲ್ಲಿ ನಾವು ಇರೋ ಪ್ಲೇಸಲ್ಲಿ ತೊಗೋಬೇಕಂತಂದರೆ ಫೈವ್ ಹಂಡ್ರೆಡ್ ಹೇಳಿದ್ರು ಒಂದು ಲೀಟರು. ಹಂಗಾಗಿ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತಲ್ವ, ಅದ್ರ ಬದಲು ಆಧಾರ್ ಕಾರ್ಡ್ ಇಟ್ಕೊಂಡು ಬಸ್ಸಲ್ಲಿ ಹೋದರೆ ಫ್ರೀಯಾಗಿ ಅದೇ ಬಸ್ಸಲ್ಲಿ ಇಳಿದ್ಬಿಟ್ಟು ನಾನು ಎಣ್ಣೆ ತೊಗೊಂಡು ಅಮ್ಮನ ಮಾತಾಡ್ಸೋ ಅಷ್ಟೊತ್ತಿಗೆ ವಾಪಸ್ ಅದೇ ಬಸ್ ಬರುತ್ತೆ, ಮತ್ತು ವಾಪಸ್ ನಾನು ಮನೆಗೆ ಬರ್ಬೋದು ಸಂಜೆ ಅಷ್ಟೊತ್ತಿಗೆ ಅಂತ ಹೇಳಿ ನಾನು ಆ ಥರ ಮಾಡಿಕೊಂಡು ಇವತ್ತು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಅಮ್ಮಂಗೂ ಬರೋಕ್ಕೆ ಹೇಳಿದ್ದೆ. ಅವರನ್ನು ಮಾತಾಡಿಸ್ಕೊಂಡು ಎಣ್ಣೆ ಎಲ್ಲ ತೊಗೊಂಡು ಬಂದೆ. ಅದಕ್ಕೆ ಅಂತಲೇ ರೆಡಿ ಆಗ್ತಾಯಿದ್ದೆ. ಫಸ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳಿ. ರಾಯರಿಗೆ ಊದು ಊದ್ಬತ್ತಿನ ಬೆಳಗಬಾರ್ದು ಅಂತ ಹೇಳ್ತಾರೆ, ಅದು ನನಗೂ ರೀಸೆಂಟಾಗಿ ಗೊತ್ತಾಯಿತು, ಅದನ್ನೇ ನಾನು ಫಾಲೋ ಮಾಡ್ತಾಯಿದ್ದೀನಿ. ಮಂಗಳಾರತಿ ಮಾಡೋ ಥರನೂ ಆಗಬೇಕು ಎಲ್ಲ ದೇವರಿಗೂ, ಹಾಗೆಯೇ ರಾಯರಿಗೂ ಕೂಡ ಇದನ್ನು ತುಪ್ಪದ ಬತ್ತಿ ಹಚ್ಚಿದಂಗೆ ಆಗಿರಬೇಕು ಅಂತ ಹೇಳಿ ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ನಿಮಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಪೂಜೆ ಎಲ್ಲನೂ ತುಂಬ ಖುಷಿಯಾಗಿ ನೆಮ್ಮದಿಯಾಗಿ ಪೂಜೆನ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ತಿಂಡಿ ತಿಂದ್ಕೊಂಡು, ಬಸ್ ಇರೋದು ನನಗೆ ಹನ್ನೊಂದುವರೆಗೆ, ಸಾರಿ ಹನ್ನೊಂದು ಕಾಲಿಗೆ, ಹೊರಡೋದು ಹನ್ನೊಂದುವರೆ ಒಳಗಡೆ ಎಷ್ಟೊತ್ತಿಗಾದರೂ ಹೊರಟು ಹೊರಟ್ಬಿಡುತ್ತೆ ಜನ ನೋಡಿಕೊಂಡು. ಹಾಗಾಗಿ ಬೇಗ ಬೇಗ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದಕ್ಕೆ ಅಂತಲೇ ಬೇಗ ತಿಂಡಿ ಮುಗಿಸ್ಕೊತಾ ಇದ್ದೀನಿ. ಯಾಕಂದರೆ ಮಧ್ಯಾಹ್ನ ಆ ಕಡೆಯಿಂದ ಬರೋ ಅಷ್ಟೊತ್ತಿಗೆ ಮಧ್ಯೆ ಒಂದು ದೇವಸ್ಥಾನ ಇದೆ, ನಾನು ಯಾವಾಗಲೂ ತೋರಿಸ್ತಾ ಇರ್ತೀನಿ. ಆ ದೇವಸ್ಥಾನದ ಹತ್ರ ಬಸ್ ನಿಲ್ಲಿಸ್ತಾರೆ, ಬಟ್ ನಾನು ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಬಂದಮೇಲೆ ಊಟ ಮಾಡೋದು ಅಂದರೆ ಟೈಮ್ ಸಿಕ್ಕಾಪಟ್ಟೆ ಆಗಿರುತ್ತೆ ಅಂತ ಹೇಳಿ ತಿಂಡಿ ತಿಂದ್ಕೊಂಡು ಹೊರಟೆ. ಇವಾಗ ಬಂದೆ, ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೆ. ಯಾಕಂದರೆ ನನ್ನ ಹಸ್ಬೆಂಡ್ ಬಿಟ್ಟರು ಬಸ್ ಸ್ಟ್ಯಾಂಡ್ಗೆ, ಆಲ್ರೆಡಿ ಟೈಮ್ ಆಗಿತ್ತು. ಮತ್ತು ಬಸ್ ಸ್ಟ್ಯಾಂಡಿಗೆ ಸ್ವಲ್ಪ ದೂರ ಆಗುತ್ತೆ ನಡ್ಕೊಂಡು ಹೋಗೋದಕ್ಕೆ, ಆಟೋ ಸಿಕ್ಕಿಲ್ಲ ಅಂದರೆ ಕಷ್ಟ ಅಂತ ಹೇಳಿಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಂದು ನನ್ನ ಹಸ್ಬೆಂಡ್ ಬಿಟ್ಬಿಟ್ಟು ಹೋದರು. ಆಮೇಲೆ ನಾನು ಬಸ್ಸಿಗೆ ವೆಯ್ಟ್ ಮಾಡಿಕೊಂಡು ಬಂದು, ಅಮ್ಮನೂ ಬಂದಿದ್ದರು ಆಲ್ರೆಡಿ ನಾನು ಬರೋ ಅಷ್ಟೊತ್ತಿಗೆ. ಅಮ್ಮನೂ ಕೂಡ ಮಾತಾಡಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಎಣ್ಣೆ ಎಲ್ಲ ತೊಗೊಂಡು ಅಮ್ಮನ್ನು ಮಾತಾಡಿಸ್ಕೊಂಡು ಮತ್ತೆ ನೆಕ್ಸ್ಟು ನನಗೆ ಅಲ್ಲಿ ಒನ್ ಅವರ್ ಕೂಡ ಟೈಮ್ ಸಿಗೋಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟು ಸಿಗುತ್ತಷ್ಟೇ ನಾನು ಹಿಂಗೆ ಯಾವಾಗಾದರೂ ಹೋದರೆ. ಹಂಗೇ ನೋಡಮ್ಮ ಈ ಥರ ಆಗಿದೆ ಮೊಬೈಲು, ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನೋಡು, ಬ್ಲರ್ ಬ್ಲರ್ ಅನಿಸುತ್ತೆ ಅಂತ ಹೇಳ್ತಾ ಇದ್ದೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.